ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪೌರಾಯುಕ್ತರ ಬ್ಲಾಕ್ ಮೇಲ್ಗೆ ಯುಜಿಡಿ ಸಿಬ್ಬಂದಿಗೆ ಕಿರುಕುಳ ಹಿನ್ನೆಲೆ ಯುಜಿಡಿ ದುರಸ್ತಿ ಕಾರ್ಯ ಸ್ಥಗಿತ. ಚಿಂತಾಮಣಿ ನಗರಸಭೆಯ ಯುಜಿಡಿ ದುರಸ್ತಿ ಸಿಬ್ಬಂದಿ ಮತ್ತು ಪೌರಾಯುಕ್ತರಿಗೆ ಸಾರ್ವಜನಿಕರೊಬ್ಬರು ಪೊಲೀಸರಿಗೆ ಮತ್ತು ಇಲಾಖೆಯ ಅಧಿಕಾರಿಗಳಿಗೆ ದೂರು ಸಲ್ಲಿಸುವ ಮೂಲಕ ಬ್ಲಾಕ್ ಮೇಲ್ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ನಗರಸಭೆಯ ಯುಜಿಡಿ ಕಾಮಗಾರಿ ನಿರ್ವಹಿಸುವ ಸಿಬ್ಬಂದಿ ಕಳೆದ ನಾಲ್ಕು ದಿನಗಳಿಂದ ದುರಸ್ತಿ ಕಾರ್ಯವನ್ನು ಸ್ಥಗಿತಗೊಳಿಸಿದ ಪರಿಣಾಮ ಚಿಂತಾಮಣಿ ನಗರದಾದ್ಯಂತ ಯುಜಿಡಿ ಸಮಸ್ಯೆ ಭುಗಿಲೆದ್ದ ಹಿನ್ನೆಲೆಯಲ್ಲಿ ಪೌರಾಯುಕ್ತರ ಮನವಿಗೆ ಸ್ಪಂದಿಸಿದ ಯುಜಿಡಿ ನಿರ್ವಹಿಸುವ ಸಿಬ್ಬಂದಿ ನಾಳೆಯಿಂದ ಯುಜಿಡಿ ದುರಸ್ತಿ ಕಾರ್ಯಕ್ಕೆ ಮುಂದಾಗುವುದಾಗಿ ಭರವಸೆ ನೀಡಿದ್ದಾರೆ. ನಗರಸಭೆಯ ಯುಜಿಡಿ ಸಿಬ್ಬಂದಿ ಸುರಕ್ಷಾ ದಿರಿಸುಗಳನ್ನು ಧರಿಸಿ ಯುಜಿಡಿ ಕೆಲಸ ನಿರ್ವಹಿಸುತ್ತಿದ್ದರೂ ಧರಿಸದೆ ಒಳಚರಂಡಿ ಕೆಲಸ ಮಾಡುತ್ತಿದ್ದಾರೆಂದು ದುರಸ್ತಿ ಮಾಡುತ್ತಿರುವ ಸಂದರ್ಭದಲ್ಲಿ ವಿಡಿಯೋ ಮಾಡಿ ಸದರಿ ವಿಡಿಯೋ ಕ್ಲಿಪ್ಪನ್ನು ಚಿಂತಾಮಣಿ ನಗರ ಠಾಣೆಯ ಪೊಲೀಸರಿಗೆ ಸಾರ್ವಜನಿಕರೊಬ್ಬರು ಲಿಖಿತ ದೂರು ಸಲ್ಲಿಸಿ ಪೌರಾಯುಕ್ತರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಕೋರಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಯುಜಿಡಿ ಕಾಮಗಾರಿ ನಿರ್ವಹಿಸುವ ಸಿಬ್ಬಂದಿಯನ್ನು ಠಾಣೆಗೆ ಕರೆಸಿ ಹೇಳಿಕೆ ಪಡೆದುಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ಯುಜಿಡಿ ಕಾಮಗಾರಿ ದುರಸ್ತಿಯನ್ನು ಸಿಬ್ಬಂದಿ ಸ್ಥಗಿತಗೊಳಿಸಿದ ಹಿನ್ನೆಲೆಯಲ್ಲಿ ನಗರದ ಹಲವಾರು ಭಾಗಗಳಲ್ಲಿ ತೀವ್ರ ಸಮಸ್ಯೆ ಉದ್ಭವಿಸಿತ್ತು. ನಾಳೆಯಿಂದ ಇತರೆ ಪೌರ ಕಾರ್ಮಿಕರು ಸಹ ಕೆಲಸ ಸ್ಥಗಿತಗೊಳಿಸಲು ಮುಂದಾದ ಹಿನ್ನೆಲೆಯಲ್ಲಿ ಇಂದು ಪೌರಾಯುಕ್ತರ ಮನವಿಯ ಮೇರೆಗೆ ನಗರಸಭೆಯ ವ್ಯವಸ್ಥಾಪಕರಾದ ನಜೀರ್ ಅಹ್ಮದ್ ರವರು ನಗರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕಿ ಆರತಿ, ಕಿರಿಯ ಆರೋಗ್ಯ ನಿರೀಕ್ಷಕ ವಿಜಯಕುಮಾರ್, ನೀರು ಸರಬರಾಜು ಉಸ್ತುವಾರಿಯ ಸಿ ಕೆ ಬಾಬು ಸೇರಿದಂತೆ ನಗರಸಭೆಯ ಎಲ್ಲ ಪೌರ ಕಾರ್ಮಿಕರನ್ನು ಕರೆದು ಅವರ ಸಮಸ್ಯೆಗಳನ್ನು ವ್ಯವಸ್ಥಾಪಕರು ಆಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯುಜಿಡಿ ಕಾಮಗಾರಿ ನಿರ್ವಹಿಸುವ ಸಿಬ್ಬಂದಿ, ಯುಜಿಡಿ ಕಾಮಗಾರಿ ನಿರ್ವಹಿಸುವಾಗ ಜೆಟ್ಟಿಂಗ್ ಯಂತ್ರ ಮತ್ತು ರಾಡ್ಗಳನ್ನು ಬಳಕೆ ಮಾಡುವಾಗ ನಾವು ಕಾಲು ಮತ್ತು ಕೈಗಳಿಗೆ ಸುರಕ್ಷಾ ದಿರಿಸುಗಳು ಧರಿಸಿ ಕೆಲಸ ನಿರ್ವಹಿಸುತ್ತೇವೆ. ಹಲವು ಬಾರಿ ಮೊಬೈಲ್ ಕರೆ ಬಂದಾಗ ಕೈ ದಿರಿಸು ತೆಗೆದು ಪಕ್ಕಕ್ಕೆ ಇಟ್ಟು ಮೊಬೈಲ್ನಲ್ಲಿ ಮಾತನಾಡುತ್ತೇವೆ. ಆ ಸಂದರ್ಭದಲ್ಲಿ ವಿಡಿಯೋ ಮಾಡಿ ತೊಂದರೆ ನೀಡುತ್ತಿದ್ದಾರೆಂದು ದೂರಿದರು. ವಿಡಿಯೋ ಮಾಡಿರುವವರನ್ನು ಪ್ರಶ್ನೆ ಮಾಡಿದಾಗ ನಿಮ್ಮ ಪೌರಾಯುಕ್ತರನ್ನು ಬ್ಲಾಕ್ ಮೇಲ್ ಮಾಡಲು ವಿಡಿಯೋ ಮಾಡಿರುವುದಾಗಿ ಹೇಳಿದರು. ಆದರೆ ಠಾಣೆಗೆ ನಮ್ಮನ್ನು ಕರೆಸಿ ವಿಚಾರಣೆ ಮಾಡಿದೆಂದು ಯುಜಿಡಿ ಸಿಬ್ಬಂದಿ ವಿವರಿಸಿದ ಘಟನೆ ನಡೆಯಿತು. ಜೆಟ್ಟಿಂಗ್ ಯಂತ್ರ ಹೋಗದ ಕಡೆ ಕಬ್ಬಿಣದ ರಾಡ್ಗಳಲ್ಲಿ ಕೆಲಸ ನಿರ್ವಹಿಸುತ್ತೇವೆ. ಕೆಲವು ವಾರ್ಡ್ಗಳಲ್ಲಿ ಜನರೇ ಜೆಟ್ಟಿಂಗ್ ಯಂತ್ರದಲ್ಲಿ ಶುಚಿತ್ವ ಬೇಡ, ಕಬ್ಬಿಣದ ರಾಡ್ಗಳಲ್ಲಿ ಮಾಡಿಕೊಡಿ, ಕಸ ಕಡ್ಡಿಗಳು ಹೊರ ತೆಗೆಯಲು ಅನುಕೂಲವಾಗುತ್ತೆ ಎಂದು ಜನ ಹೇಳುತ್ತಾರೆ. ಯುಜಿಡಿ ಶುಚಿತ್ವಕ್ಕೆ ಎಲ್ಲ ಯಂತ್ರಗಳಿಂದಲೇ ಮಾಡಲು ಸಾಧ್ಯವಿಲ್ಲ ಎಂದು ಉದಾಹರಣೆ ಸಮೇತ ಸಿಬ್ಬಂದಿ ವಿವರಿಸಿದರು. ಚರಂಡಿಗಳ ಮೇಲೆ ಕಲ್ಲು ಚಪ್ಪಡಿ, ಸಿಮೆಂಟ್ ಮುಚ್ಚುಗಳನ್ನು ಹಾಕಿಕೊಂಡು ಮುಚ್ಚಿದ ಪರಿಣಾಮ ಶುಚಿತ್ವಕ್ಕೆ ತೊಂದರೆಯಾಗಿದೆ. ಚರಂಡಿ ಮುಚ್ಚಳ ತೆಗೆದರೆ ಹಲವು ಕಡೆ ಜನ ನಮ್ಮನ್ನು ಹೊಡೆಯೋದಕ್ಕೆ ಬರ್ತಾರೆ ಎಂದು ಪೌರ ಕಾರ್ಮಿಕರು ವಿವರಿಸಿದರು. ಕಳೆದೆರಡು ದಿನಗಳ ಹಿಂದೆ ಚರಂಡಿ ಮುಚ್ಚಿ ಕೋಳಿ ವ್ಯಾಪಾರ ಮಾಡುವ ವ್ಯಾಪಾರಿ ಮಚ್ಚಿನಿಂದ ಹಲ್ಲೆ ಮಾಡಲು ಬಂದಾಗ ಸಮೀಪದ ಮನೆಯೊಂದರಲ್ಲಿ ಅವಿತುಕೊಳ್ಳುವ ಪರಿಸ್ಥಿತಿ ಒದಗಿ ಬಂದಿದೆ. ನಮಗೆ ರಕ್ಷಣೆ ಅಗತ್ಯವಿದೆ ಎಂದು ಪೌರ ಕಾರ್ಮಿಕರು ಒತ್ತಾಯಿಸಿದರು.
ಯುಜಿಡಿ ಸಿಬ್ಬಂದಿ ಮತ್ತು ಕರ್ಮ ಪೌರ ಕಾರ್ಮಿಕರ ಹಲವು ಸಮಸ್ಯೆಗಳನ್ನು ಆಲಿಸಿದ ನಗರಸಭೆಯ ವ್ಯವಸ್ಥಾಪಕ ನಜೀರ್ ಅಹ್ಮದ್, ಪೌರಾಯುಕ್ತರ ಜೊತೆ ಮತ್ತೊಮ್ಮೆ ಚರ್ಚೆ ಮಾಡಿ ಸಮಸ್ಯೆಗೆ ಪರಿಹಾರ ಹುಡ್ಕೋಣ, ಒಬ್ಬರಿಂದ ಇಡೀ ನಗರದ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ತೊಂದರೆಯಾಗೋದು ಬೇಡ, ಯುಜಿಡಿ ಕಾಮಗಾರಿ ನಿರ್ವಹಿಸುವಂತೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಶುಕ್ರವಾರದಿಂದ ಕಾಮಗಾರಿ ನಿರ್ವಹಿಸುವ ಬಗ್ಗೆ ಸಿಬ್ಬಂದಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಾಣಿಯಮ್ಮ ಸಹ ಉಪಸ್ಥಿತರಿದ್ದರು.
ಕಾಲೋನಿಯಲ್ಲಿ ಕೆಲಸ ಮಾಡ್ತಾಯಿದ್ವಿ, ಯು ಜಿ ಡಿ ಕೆಲಸ ಸರ್.
ಏನು ಕೆಲಸಪ್ಪ? ಹಾಂ.
ಆ ಕೆಳಗಡೆ ಮಿಷನ್ ಹಾಕಿದ್ವಿ.
ಹಾಂ.
ಆ ಕಡೆಯಿಂದ ಮಿಷನ್ ಹಾಕಿದ ತಕ್ಷಣ ನೀರು ಕ್ಲಿಯರ್ ಆಯಿತು.
ಹಾಂ.
ಈ ಮೇಲ್ಗಡೆ ಚೇಂಬರಲ್ಲಿ ಚೀಲ ನಾರುಗಳು ಎಲ್ಲ ಇತ್ತು.
ಹಾಂ.
ಅದನ್ನು ಕಂಬಿ ಎತ್ಕೊಂಡು
ಯಾರು ಹಾಕಿದ್ದು ಚೀಲ ಅದೆಲ್ಲ? ಪ- ಇದು ಬಂದ್ಬಿಟ್ಟಿರೋದು ಅದು.
ಬಂದಿರೋದು ಲೈನಲ್ಲಿ ತಿರುಗಿ ಅದು ಬ್ಲಾಕ್ ಆಗುತ್ತೆ ಅಂತ ಕಂಬಿ ಎತ್ಕೊಂಡು ಗ್ಲೌಸ್ ಹಾಕ್ಕೊಂಡಿದ್ವಿ, ಎಲ್ಲ ಹಾಕ್ಕೊಂಡಿದ್ವಿ.
ಓಕೆ, ಹಾಂ. ಹಾಂ. ಹಾಂ.
ಅದನ್ನ ಎತ್ಕೊಂಡು ಹಿಂಗೆ ತಿರುಗಿಸ್ತಾ ಇದ್ದರೆ ಯಾರೋ ಮೇಲ್ಗಡೆಯಿಂದ ವಿಡಿಯೋ ಮಾಡಿದ್ದಾರೆ.
ಹಾಂ. ಹಾಂ, ಮಾಡಿ ಏನಾಯಿತು?
ಮಾಡಿ ಎತ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೈಯಲ್ಲಿ ಮಾಡ್ತಾಯಿದ್ದಾರೆ
ಎಲ್ಲಿ ಕಂಪ್ಲೇಂಟು?
ಸ್ಟೇಷನಲ್ಲಿ.
ಹಾಂ.
ನಮಗೆ ಈ ಥರ ತೊಂದರೆ ಕೊಡ್ತಾಯಿದ್ರೆ ನಾವು ಕೆಲಸಗಳು ಮಾಡೋದು ಹೆಂಗೆ ಸ್ವಾಮಿ? ಎಲ್ಲ ಕಡೆಯೂ ಗಾಡಿ ಬೇರೆ ಹೋಗಲ್ಲ, ರಾಡ್ಸ್ ಹಾಕಿ ಹಾಕ್ಬೇಕಾಗುತ್ತೆ.
ಹಾಂ. ಹಾಂ.
ಸಂದುಗಳಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ ಗಾಡಿಗಳು.
ಹಾಂ.
ಈ ಥರ ತೊಂದರೆಗಳು ಕೊಡ್ತಾಯಿದ್ರೆ ನಾವು ಕೆಲಸಗಳು ಮಾಡೋಕ್ಕಾಗಲ್ಲ.
ಯಾರು ಕಂಪ್ಲೇಂಟ್ ಕೊಟ್ಟಿರೋದು?
ಅವರೇ ಯಾರೋ ಗಣೇಶ್ ಅಂತ ಸರ್.
ಗಣೇಶ್ ಅಂತನಾ? ವಿನೋಬ ನಗರನಾ? ಓಕೆ, ಹಾಂ, ನಾವು ಪರಿಶೀಲನೆ ಮಾಡ್ತೀವಿ. ಹಾಂ, ಎಲ್ಲಿ ಪೊಲೀಸ್ ಸ್ಟೇಷನ್ ಕರೆಸಿದ್ರಾ?
ಹ್ಞೂ ಸರ್,
ಹಾಂ, ಯಾವತ್ತು? ಇವತ್ತು?
ನಿನ್ನೆ ಸರ್
ನಿನ್ನೆ ಕರೆಸಿ ವಿಚಾರಣೆ ಮಾಡಿದ್ರಾ?
ವಿಚಾರಣೆ ಮಾಡಿದ್ದಾರೆ,
ಹಾಂ. ಹೇಳಿಕೆ ಕೊಟ್ಟಿದ್ದೀರಾ? ಹೇಳಿಕೆ ಎಲ್ಲ ಕೊಟ್ಟಿದ್ದೀರಾ?
ಹೇಳಿಕೆ ಕೊಟ್ಟಿದ್ದೀವಿ.
ವಿಚಾರಣೆ ಮಾಡಿ. ಹಾಂ, ಆಯಿತು. ಅದು ಏನಿದೆ ನೋಡೋಣ. ಇನ್ನೇನಾಗಿದೆ? ಇನ್ನೇ ಏನಾದರೂ ಇದೆಯಾ ಸಮಸ್ಯೆ?
ಸಮಸ್ತ ನಾವು
ಇರೇ ಇರೇ ಇರೋ
ಜೊತೆಯಲ್ಲಿ ಸೇರಿ.
ಹೇಳು, ಏನಾಯ್ತು?
కంప్లైంట్ అదే ఫలానా పంపించిందో ఫోన్ రిలీజ్ తీసేకి ఇది చేసింది. నాలాగానే కూడా గాడి పంపించి తీసుకున్నారు.
ಹಾಂ.
అది అడిగింటుంది.
ಹಾಂ.
అడిగితే మేము టైం కొట్టేకి వచ్చినాము అనేసి మాట్లాడా గణేష్ అని అన్నాడు.
ఎవరు? ಹಾಂ.
అడిగితే లాస్ట్కి మీ సాహెబ్ కొట్టేకి పంపించినాడా, అది అట్లా ఇట్లా సాహెబ్ నలుగురికి తొందర కాకూడదని మేము చేస్తాను. అది ఇట్లా చేసి మీరు ఎట్లా అనేసి అడిగితే మేము బ్లాక్మెయిల్ చేసి వచ్చారు.
ಹಾಂ,
బ్లాక్మెయిల్ సాహెబ్ చేశారు.
సాహెబులకి బ్లాక్మెయిల్ చేసేదంట.
బ్లాక్మెయిల్ ఏం చేసేది? సాహెబ్లు సాహెబ్లు వచ్చి పంపించినాడు. పంపించేది ఇన్స్పెక్టర్ ఆయన అడగాల నువ్వు.
పని చేపించేది పని చేస్తున్నది మేము మేము చేస్తాం.
మేము పనిచేస్తాను అది హెల్త్ ఇన్స్పెక్టర్ నువ్వు అడగాల, ఎట్లా ఇట్లా అనేసి. నువ్వు సాహెబ్ నువ్వు పోతే ఎట్లా అనేసి అడిగితే మేము మాట్లాడుకుంటాము పో అనేసి
చూపించాల్సిందే. గ్లోస్ వేసి అంతా వేసి వేసినాము.
చేసినాను సార్. ఫోటోల్లో
ఆ మిషన్ వేసి చేసిండేది. కంప్లైంట్ ఎట్లా ఇస్తుంది అని అడిగితీవా?
అడిగితే సార్ నేను అడిగిన దానికి ఆ క్వశ్చన్ వేసింది. ఫోటోకి పంపించినాడా
అట్లా మాట్లాడేది కమిషనర్ చేసేదంట వాడు, దానికి ఇటు చేస్తూ ఉండేదాన్ని. ఉద్దేశం వేరే, ఊరికే ఇది చేసి తొందర చెక్ చేస్తూ ఉండేది. సరే సరే సరే. ಇನ್ನೇನು ಮೇಸ್ತ್ರಿ?
ದುಕ್ಕು ಕಲ್ಲುಗಳು ಹಾಕಿ ಹೋಗ್ಬಿಡ್ತಾರೆ. ಆ ಕಲ್ಲಲ್ಲಿ ತೆಗೆದು ಕ್ಲೀನ್ ಮಾಡಿ ತಿರ್ಗಿ ಹಾಕ್ಕೊಡ್ಬೇಕು. ಹೋಗಕ್ಕೆ ಬರೋಕೆ ಎರಡು ಹಾಕ್ಕೊಂಡ್ರೆ ಅವ್ರು ಕೇಳಲ್ಲ. ನೀವು ಬರೋದೇನಕ್ಕೆ, ನೀವು ಮಾಡೋದೇನಕ್ಕೆ, ಸಂಬಳ ಕೊಡೋಲ್ಲ, ತೆಗೆದು ಮಾಡ್ರಿ ಅಂತ. ನಮ್ಮ ರಕ್ಷಣೆ ಕೊಡೋರು ಯಾರು ಸರ್? ನಮ್ಗೆ ಹೊಡೆಯಕ್ಕೆ ಬರ್ತಾರೆ. ನಮ್ಮ ರಕ್ಷಣೆ ಎಲ್ಲಿದೆ?
ಹ್ಞೂ
ಯಾರು ಕೊಡೋದು ನಮ್ಗೆ ರಕ್ಷಣೆ ಕೊಡೋದು?
ನಾವಿದ್ದೀವಿ, ನಾವು ಬಿಟ್ಕೊಡ್ತೀವಿ.
ಹಾಂ,
ಯಾವುದೇ ಒಂದು ಏನಾದರೂ ಸಮಸ್ಯೆ ಆದರೆ ನಮಗೆ ಹೇಳಿ.
ಹೊಡಿಯೋಕ್ಕೆ ಬರ್ತಾರೆ ಸರ್.
ಹಾಂ,
ಮಾಡಬೇಕು, ತೆಗಿಬೇಕು. ನೀವು ಬರೋದೇನಕ್ಕೆ ಮಾಡಿದ್ರೆ ಒಂದು ಎರಡು ತೆಗಿಬೇಕು ಸರ್. ಉದ್ದಕ್ಕೆ ಹಾಕ್ಬಿಟ್ಟು ಕ್ಲೀನ್ ಮಾಡಿ ತಿರ್ಗಿ ಮುಚ್ಚಬೇಕು, ಕ್ಲೀನಾಗಿ ಮಾಡ್ಬೇಕಂತ ಹೇಳ್ತಾರೆ ಸರ್.
ಫುಲ್ಲು ಪ್ಲಾಟ್ಫಾರ್ಮ್ ಮಾಡ್ದಂಗೆ ಮಾಡಿಬಿಟ್ಟು ಎತ್ಕೊಂಡ್ಬಿಟ್ಟು ತೆಗಿ ತೆಗಿ ಅಂದ್ರೆ ಹೆಂಗೆ ಸರ್?
ಹಾಂ,
ಮೊನ್ನೆ ಮಂಗಳವಾರ ಬೆಳಗ್ಗೆ ನಾವು ಈ ಕೋಳಿದು ಮೆಸ್ ಹಾಕ್ಬಿಟ್ಟಿದ್ದ ಮೋರಿ ಮೇಲೆ, ಅದನ್ನು ತೆಗೆಯಪ್ಪ ಅಂತಂದ್ವಿ. ನಮ್ಮವ್ರು ತೋರಿಸಿ, ನಾವು ನಮ್ಮವ್ರು ತೋರಿಸಿದ್ದಾರೆ, ಎತ್ತು ಮಡಗ್ತೀವಿ ಅಂತಂದ್ವಿ. ಅಷ್ಟು ಮಾತ್ರಕ್ಕೆ ಅವನ ಚಾಕುಗಳು ಮಚ್ಚುಗಳು ಎತ್ಕೊ ಬಂದ್ಬಿಟ್ಟಿದ್ದಾನೆ ಸರ್. ನನ್ನ ಓಡಿಸ್ಕೊಂಡು ಬಂದ್ಬಿಟ್ಟ ತಿಂದ ಐದು ನಿಮಿಷ ನಮ್ಮ ವರ್ಕರ್ಸ್ ಇಟ್ಕೊಂಡಿದ್ದೆ ಅಂದರೆ ಇಲ್ಲಿ ಸರಿಯಾಗಿ ತಿಮ್ಮಕ್ಕೆ ಬಂದಿದೆ ಸರ್.
ಅವ್ನು ಸ್ವಲ್ಪದಲ್ಲ ಇದಾಗೋಗಿದ್ದಾನೆ ಅಂದ್ರೆ ಅವನು ಇದಾಗ್ತಾ ಇದ್ದ. ಹಾಂ,
ಈಗ ಇಟ್ಕೊಬಿಟ್ರು. ನಾನು ಹಬ್ಬನ್ ಚಿನ್ನ ಅವ್ರ ತಂಗಿ ಮನೇಲಿ ಹೋಗಿ ದಾಮ್ಕೊಂಡೆ, ಅಲ್ಲಿಗೂ ಬಂದ್ಬಿಟ್ಟಿದ್ದಾನೆ. ನಾವು ಹೆಂಗೆ ಸರ್ ನಮಗೆ ಯಾರು ಸರ್ ರಕ್ಷಣೆ ಕೊಡೋರು?
ನಮ್ಗೆ ಯಾರು ಸರ್ ರಕ್ಷಣೆ ಕೊಡೋರು?
ಯಾವುದು
ನಮ್ಮ ಇನ್ಸ್ಪೆಕ್ಟ್ರ್ ಬಂದರು, ಮತ್ತೆ ಅಲ್ಲಿ ನಿಂತ್ಕೊಂಡ್ಬಿಟ್ಟು ನಮ್ಮ ಇನ್ಸ್ಪೆಕ್ಟ್ರ್
ಕೆಲಸ ಮಾಡಲ್ಲ ಅಂದ್ರೆ ಕೆಲಸ ಮಾಡ್ತೀವಿ, ಕೆಲಸ ಮಾಡಿ ನಾವು ರಕ್ಷಣೆ ಕೊಡೋರು ಯಾರು?
మొన్నే అట్లా హైదరాబాద్ నగర్లో గలాటకు వచ్చింది.
ಬಾಗ್ಲು ಹಾಕಿ ಬೀಗ ಹಾಕಿ ಬಂದ್ ಮಾಡಿ ಇದು ಮಾಡಿದ್ರು.
హైదరాబాద్ నగర్లో
ನಾವು ಯಾಕೆ ಸರ್ ಇದು
ಅದು ಯಾವ್ದಿದೆ
మ్యాంగేట్లో
ಮಾಡ್ಬೋದು?
ಮಾಹಿತಿ ನಮ್ಗೆ ಕೊಟ್ಟಿದ್ದಾರೆ, ಅದು ರೆಡಿ ಮಾಡ್ತಾ ಇದ್ದೀವಿ.
ಓಕೆ,
ಇ ಎಮ್ ಕೇಳಿ ಸರ್, ಎಮ್ ಹೊಡೆಯಕ್ಕೆ ಬಂದಿದ್ರಂತೆ.
ಏನಮ್ಮ?
హైదరాబాద్ నగర్లో వేసిండేది మెయిన్ రోడ్లో నేను ఉద్దా ఆ ఇంట్లో అంతా కొట్టేది వచ్చిండారు.
ಹ್ಞೂ
ఆ పొద్దు
రోడ్ల చెత్త ఏంటని కొట్టదంట.
ఏం పని ఇచ్చిండారో ఏడ్చుకొని అట్లే పని చేసుకొని వచ్చినారు. ఏమన్నా మాట్లాడినా రివర్స్ వస్తా ఉండారు జనాలు. ఏం చేసేది మనం?
అది యావ్యాವ್ದು ఏమేమి ఉంది అదంతా ఏంటి ఇన్ఫర్మేషన్ చేస్తాము. ఇప్పుడు యూజీడీది ఇది ప్రాబ్లము ఏమంటే కంప్లైంట్ ఇచ్చేది సమస్య, ఊరికే కమిషనర్ పైన బ్లాక్మెయిల్ చేసేది అనేది ఇది చేస్తా ఉంటే తప్పది. అట్లా వాళ్ళు ఎవరు చేసినారు ఏం చేసినారు మేము యాక్షన్ తీసుకోవాలా. అది ఏముంది మీరు ఇది
ಲೆಟರ್
కొట్టిందా?
ಯಲ್ಲಿ ಮ್ಯಾನುವಲಲ್ಲಿ ಮ್ಯಾನುವಲಲ್ಲಿ
ಈ ಥರ ಹಾಕ್ಬಿಟ್ಟಿದ್ರೆ ಹೆಂಗೆ ಸರ್ ತೆಗಿಯೋದು?
ಯು ಜಿ ಡಿ ಮ್ಯಾನುವಲಲ್ಲಿ ಆ ಪೈಪುಗಳಲ್ಲಿ ಈ ರೀತಿ ಚೀಲ ಅಂಥದ್ದು ಬಟ್ಟೆ ಅಂಥದ್ದು ಸಿಕ್ಕಾಕೊಂಡಿರುತ್ತೆ. ಇದನ್ನು ತೆಗಿಬೇಕು ಅಂತಂದರೆ ಜೆಟ್ಟಿಂಗ್ ಮಿಷನಲ್ಲಿ ಇದು ಬರೋದಿಲ್ಲ. ಇದೇ ಜೆಟ್ಟಿಂಗ್ ಮಿಷನ್ ಹಾಕಿದಾಗ ತಳ್ಕೊಂಡು ಇನ್ನೂ ಮುಂದೆ ಹೋಗುತ್ತೆ ಹೊರತು ಅದು ಹಿಂದಕ್ಕೆ ಬರೋದಿಲ್ಲ. ಅದು ಆ ಉದ್ದೇಶದಿಂದ ಏನು ಮಾಡ್ತಾರೆ, ಸ್ಕ್ರಾ ಒಂದು ಯು ಜಿ ರಾಡ್ಸ್ ಇರುತ್ತೆ, ಯು ಜಿ ಡಿ ಕ್ಲೀನ್ ಮಾಡೋಕೆ ಹಿಂದೆ ಬಳಸ್ತಾ ಇದ್ರು. ಅದನ್ನು ಆ ರಾಡುಗಳಲ್ಲಿ ಈ ಚೀಲ ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಈ ಚೀಲ ಬಂದ್ರೇ ಅದು ಕ್ಲಿಯರ್ ಆಗುತ್ತೆ, ಮುಂದಕ್ಕೆ ಹೋಗುತ್ತೆ. ಇಲ್ಲ ಅಂತಂದರೆ ಮುಂದಕ್ಕೆ ಹೋಗೋದಿಲ್ಲ, ನೀರು ಎಲ್ಲ ಕಟ್ಕೊಂಡು ಅಲ್ಲೇ ಇರುತ್ತೆ. ಈ ಯು ಜಿ ಡಿ ಕ್ಲೀನ್ ಮಾಡೋದು ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಕಂಪ್ಲೇಂಟ್ ಬರುತ್ತೆ ಒಂದು ದಿನಕ್ಕೆ. ಇವರು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕ್ಲಿಯರ್ ಮಾಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಆದರೆ ಇವ್ರ ಹಿಂದೆ ಹಿಂದೆ ಕೆಲವರು ವಿಡಿಯೋ ಮಾಡ್ಕೊಂಡು ಹೋಗ್ತಾರಂತೆ. ಇವರು ಅಲ್ಲಿ ಕೆಲಸ ಮಾಡೋದಾ ಇದು ಮಾಡೋದಾ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ನಾವು ಇಪ್ಪತ್ತು ಮೂವತ್ತು ಕಂಪ್ಲೇಂಟ್ ಇವ್ರಿಗೆ ಕೊಟ್ಟು ಮತ್ತೆ ನಮಗೆ ಬಂದಿರೋ ಕಂಪ್ಲೇಂಟು ಫೋನ್ ಮಾಡಿ ಇವ್ರಿಗೆ ಹೇಳ್ತಾ ಇರ್ತೀವಿ. ಆವಾಗ ಫೋನ್ ತೆಗಿಯೋದಕ್ಕೋಸ್ಕರ ಗ್ಲೌಸ್ ತೆಗಿತಾರೆ. ಆ ಗ್ಲೌಸ್ ತೆಗೆದ ಟಕ್ ಅಂತ ಒಂದು ಫೋಟೋ ಹಾಕ್ಕೊಳ್ತಾರೆ.
ಈ ರೀತಿ ಮಾಡಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಮ್ಮ ನೌಕರರು ಹೇಳ್ತಾರೆ. ನಮಗೂ ಇವಾಗ ಕಂಪ್ಲೇಂಟ್ಸು ಕ್ಲಿಯರ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಏನು ಮಾಡ್ತೀವಿ, ಅರ್ಜೆಂಟ್ ಹೋಗ್ರಪ್ಪ ಕೆಲಸ ಮಾಡಿರಿ, ಮಾಡ್ಕೊಂಬಂದ್ಬಿಡ್ರಿ, ಕ್ಲಿಯರ್ ಮಾಡಿರಿ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಹತ್ರ ಗಲಾಟೆ ಮಾಡ್ಕೋಬೇಡ್ರಿ ಅಂತ ಹೇಳ್ಬಿಟ್ಟು ನಾವು ಹೇಳಿ ಕಳಿಸ್ಕೊಡ್ತೀವಿ. ಅವ್ರಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅವ್ರು ಬಂದು ನಮ್ಮ ಹತ್ರ ದೂರ ಹೇಳ್ತಾ ಇದ್ದಾರೆ.
ಸರ್, ಎಲ್ಲೇ ಆಗಲಿ ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡ್ಬೇಕಾದ್ರೆ ಗ್ಲೌಸ್ ಹಾಕ್ಕೊಂಡೇ ಇರ್ತಾರೆ. ಮತ್ತು ಯು ಜಿ ಡಿ ಕೆಲಸ ಮಾಡ್ಬೇಕಾದ್ರೆ ಮಿಷಿನ್ ಹೋಗೋ ಕಡೆ ಕಂಪಲ್ಸರಿ ಮಿಷಿನಲ್ಲೇ ಮಾಡ್ತಾರೆ. ಮಿಷಿನಲ್ಲಿ ಆಗದಿರ ಇರುವಂಥ ಕಡೆ ನಾವೇನು ಮಾಡೋಕ್ಕಾಗಲ್ಲ, ಕಂಬಿಗಳು ಬಳಸಲೇಬೇಕಾಗತ್ತೆ. ಬಾಬು ಸರ್ ಹೇಳ್ದಂಗೆ ಅದರಲ್ಲಿರೋ ಕಸನ ಎಳ್ಕೋಬೇಕು. ಪೈಪ್ಗಳಲ್ಲಿರೋದು ಅಂದರೆ ಕಂಬಿಗಳು ಬಳಸಲೇಬೇಕಾಗತ್ತೆ. ಕಂಬಿಗಳು ಬಳಸೋದೇ ಬೇಡ, ಯು ಜಿ ಡಿ ಜೆಟ್ಟಿಂಗಲ್ಲೇ ಮಾಡಬೇಕು ಅಂತಂದರೆ
ಜೆಟ್ಟಿಂಗು ಕೂಡ ಕೈಯಲ್ಲೇ ಬಿಡಬೇಕು, ಅದು ಕೈಯಲ್ಲೇ ಬಿಡಬೇಕೇ ಹೊರತು ಅದಕ್ಕೂ ಗಲೀಜು ಅಂಟ್ಕೊಳ್ಳುತ್ತೆ.
ಅದನ್ನು ಕೈಯಲ್ಲೇ ಬಿಡಬೇಕಾಗತ್ತೆ. ಅದನ್ನು ಪೈಪ್ ಕೈಯಲ್ಲಿ ಹಿಡ್ಕೊಂಡೇ ಬಿಡಬೇಕು.
ಗ್ಲೋವ್ಸ್ ಹಾಕ್ಕೊಂಡಿರ್ತೀವಿ, ಯಾವುದೇ ಒಂದು ಇದಿಲ್ಲದೆ ಸೇಫ್ಟಿ ಗೇರ್ಸ್ ಹಾಕ್ಕೊಂಡೇ ಕಂಪಲ್ಸರಿ ಅಂತ ಎಲ್ಲ ಇನ್ಸ್ಟ್ರಕ್ಷನ್.
ಗ್ಲೌಸ್ ಹಾಕ್ಕೊಂಡ್ರು ಹಾಂ ಹಂಗೂ ಕೆಲಸ ಮಾಡಬಾರ್ದು, ಹೆಂಗೋ ಯಾಂತ್ರೀಕೃತವಾಗೇ ಮಾಡಬೇಕು ಅಂತಂದರೆ ಕೆಲಸ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇನ್ನು ಕೈಯಲ್ಲೇ ಮುಡ್ದಿರ ಮಾಡುವಂಥ ಒಂದು ಟೆಕ್ನಾಲಜಿ ನಮ್ಮಲ್ಲಿ ಬಂದಿಲ್ಲ. ಪೈಪ್ಗಳು ಮಿಷಿನ್ ಆದರೆ ಆಗ್ಬೋದು, ಕಂಬಿ ಆದರೂ ಆಗ್ಬೋದು, ಅದನ್ನು ಕೈಯಲ್ಲಿ ಮುಟ್ಟಿನೇ ಕ ಮಿಷಿನ್ ಆಗ್ಬೋದು, ಪೈಪ್ ಆಗ್ಬೋದು, ಮುಟ್ಟಿನೇ ಮಾಡಬೇಕು. ಸುಮ್ಮನೆ ಅನವಶ್ಯಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಆಗೋ ಕೆಲಸಗಳು ಆಗಕ್ಕೆ ಬಿಡ್ತಾ ಇಲ್ಲ ಸಾರ್ವಜನಿಕರು. ದಯವಿಟ್ಟು ಇನ್ನು ಮುಂದಾದ್ರೂ ತೊಂದರೆ ಕೊಡ್ದಿರ ಆಗಬೇಕಾಗಿರೋ ಕೆಲಸಗಳನ್ನು ಆಗಲಿಕ್ಕೆ ಒಂದು ಸ್ವಲ್ಪ ಸಹಕಾರ ಸಹಕಾರ ಕೊಡಬೇಕು ಅಂತ ಕೇಳ್ಕೊತೀನಿ.
ಇನ್ನೊಂದು ವಿಷಯ ಏನು ಅಂತಂದರೆ, ಪೌರ ಕಾರ್ಮಿಕರು ಅಂದರೆ ಎಲ್ಲರಿಗೂ ಸಿಂಪತಿ ಇದೆ. ಎಲ್ಲ ಏನು ಪೌರ ಕಾರ್ಮಿಕ ದಿನಾಚರಣೆ ಬಂದರೆ ಪ್ರತಿಯೊಬ್ಬರು ಮಾತಾಡ್ತಾರೆ, ಪೌರ ಕಾರ್ಮಿಕರಿಗೆ ಹಾಗೆ ಹೀಗೆ ಅಷ್ಟು ಕೆಲಸ ಮಾಡ್ತಾರೆ ಇಷ್ಟು ಕೆಲಸ ಮಾಡ್ತಾರೆ ಅಂತ. ಆದರೆ ಅವ್ರ ಮೇಲೆ ಕೇಸುಗಳು ಹಾಕ್ಸ್ತಾರೆ, ಮತ್ತು ಅವ್ರಿಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು. ಇವಾಗ ಈಗ ಮೇಸ್ತ್ರಿ ಹೇಳ್ದಂಗೆ ಯಾವನೋ ಬಂದು ಅಟ್ಟಿಸ್ಕೊಂಬಂದ, ಅವರು ನಾವು ಹೋದರೆ ನಮಗೂ ರಕ್ಷಣೆ ಇರೋದಿಲ್ಲ.
ಹಾಂ,
ಮತ್ತು ಒಬ್ಬೊಬ್ರಿಗೆ ಒಂದೊಂದು ರೀತಿ ಹಿಂಸೆ ಆಗುತ್ತೆ. ಮಾತಾಡೋದು ಹೊಲ್ಸು ಹೊಲ್ಸು ಮಾತು ಮಾತಾಡ್ತಾರೆ, ಅದನ್ನೆಲ್ಲ ಕೇಳಿಸ್ಕೊಂಡು ಅವ್ರು ಬರಬೇಕಾಗುತ್ತೆ. ಈ ರೀತಿ ತೊಂದರೆ ಇದ್ದೇ ಇದೆ. ಮಾತಾಡೋದು ಮಾತ್ರ ಒಂದು ಸಾರಿ ಯಾವಾಗ ಪೇಪರ್ಗೋಸ್ಕರನ ಏನಕ್ಕೋಸ್ಕರನೋ ಪೌರ ಕಾರ್ಮಿಕರ ಬಗ್ಗೆ ಹೊಗಳಿದ್ದು ಹೊಗಳಿದ್ದೆ ಹೊಗಳಿದ್ದು ಹೊಗಳಿದ್ದೆ ಎಲ್ಲರೂ. ಆದರೆ ಅವ್ರಿಗೆ ಆ ರೀತಿ ಯಾರೂ ರಕ್ಷಣೆ ಕೊಡೋರು ಇಲ್ಲ, ಬಂದು ಕಾಪಾಡೋರು ಇಲ್ಲ. ಈಗ ಹೊಡ್ಸ್ಕೋಬೇಕು ಬರಬೇಕು, ಹೊಡ್ಸ್ಕೋಬೇಕು ಬರಬೇಕು, ಇಲ್ಲ ಬೈಸ್ಕೋಬೇಕು ಬರಬೇಕು, ಈ ರೀತಿ ಆಗ್ತಾ ಇದೆ. ಇವಾಗ ನಿನ್ನೆ ಇನ್ಸಿಡೆಂಟ್ ನಡೆದಿರೋದು ನಮಗೆ ಗೊತ್ತಿಲ್ಲ, ಇವತ್ತು ಹೇಳ್ತಾ ಇದ್ದಾನೆ. ಇವಾಗ ಆಯಮ್ಮ ಆಯಮ್ಮ ಅಲ್ಲಿ ಹೋಗಿದ್ರೆ ಮನೆ ಹತ್ರ ಮಾತಾಡಿದಾಗ ಆ ಆಯಮ್ಮನ ಅಟ್ಟಿಸ್ಕೊಂಡ್ ಬಂದಿರ್ತಾರೆ.
ನಾನು ಹೇಳ್ದೆ ಸರ್, ಎಲ್ರಿಗೂ ಹೇಳ್ದೆ.
ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ. ನೀವು ವ್ಯವಸ್ಥಾಪಕರಿದ್ದೀರಾ, ನಮ್ಮ ಸಾಹೇಬರ ಅನುಪಸ್ಥಿತಿಯಲ್ಲಿ ನೀವು ಇದ್ದೀರಾ, ದಯವಿಟ್ಟು ಏನೋ ಮಾಡಿ ನಮ್ಮ ಡಿ ಸಿ ಸಾಹೇಬರಿಗೆ ಅವರಿಗೆ ಎಲ್ಲ ಇದ್ರ ಬಗ್ಗೆ ಮನಮುಟ್ಟಾಗಿ ಹೇಳಿ ನಮಗೆ ರಕ್ಷಣೆ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ.
ಈಗಾಗಲೇ
ನಿನ್ನೆ ಕೂಡ ಬಂಡೆ ನಿನ್ನೆ ಬಂಡೆ ತೆಗ್ದಿದ್ದು ಸರ್. ಬಂಡೆ ಹಾಕಿಲ್ಲ ಅಂದರೆ ಅವ್ರು ಗಲಾಟೆ ಮಾಡಿದ್ದಾರೆ. ಅದಕ್ಕೂ ಮೇಡಮ್ಗೂ ಫೋನ್ ಮಾಡಿ ಹೇಳಿದ್ದು, ನಿಮ್ಮವ್ರು ಬಂಡೆ ತೆಗಿತಾರೆ ಮತ್ತು ಬಂಡೆ ಹಾಕಲ್ಲ ಅಂತ. ಅವು ಮೋರಿಯಲ್ಲೇ
ಇರೋ ಜನಗಳಲ್ಲಿ ಬಂಡೆಗಳೆಲ್ಲ ಮುಚ್ಕೊಂಡು ಹೋಗೋಕ್ಕಾಗುತ್ತಾನೆಯ,
ಕೆಲ ಕೆಲವರೆಲ್ಲ ಏನು ಸರ್,
ನಾವು
ಅವ್ರು
ಸಿಮೆಂಟ್ ಹಾಕ್ಕೊಡ್ರಿ,
ಮೋರಿಯಲ್ಲೇ
ಹಾಕೋಬಾರ್ದು ಅಷ್ಟೇ.
ನೀವೇನು ಮಾಡ್ತೀರಾ ಅಂತ ಕೇಳ್ತಾರೆ ಸರ್.
ಏನು ಮಾಡ್ತೀರಾ?
ನಾವು ಬಂಡೆಗಳು ತೆಗೆದು ಸಿಮೆಂಟ್ ಹಾಕ್ಕೊಡು ಅಂತಂದ್ರೆ ನಾವೆಲ್ಲಿ ತಂದು ಹಾಕೋದು?
ಪೇಮೆಂಟ್ ಹಾಕ್ಕೊಡಿ.
ಆಯಿತು, ಅದ್ರ ಬಗ್ಗೆ ಇದು ಮಾಡೋಣ.
ಸರಿ
ಈಗ ಈಗಾಗಲೇ ಹೇಳಿದ್ರ ಸಮಸ್ಯೆ ದೂರ ಹಾಕಿ ಇದು ಯಾವುದು ಯು ಜಿ ಡಿ ಕ್ಲೀನ್ ಮಾಡಿ ಎಲ್ಲ ಯಾವ ಥರ ಮಾಡಬೇಕಂತ ಎಲ್ಲ ಗ್ಲೌಸ್ ಎಲ್ಲ ಹಾಕ್ಕೊಂಡು ಮಾಡಿದ್ರು ಕೂಡ ಸುಮ್ಮನೆ ಕಮಿಷನರ್ ಮೇಲೆ ಬ್ಲ್ಯಾಕ್ ಮೇಲು ಮಾಡೋಕ್ಕೆ ನಾನು ಮಾಡ್ತಾ ಇದ್ದೀನಿ, ಹೇಳ್ಕೋಬೇಡ ಅಂತ ಎಲ್ಲ ಈ ಥರ ಎಲ್ಲ ಹಿಂದೆ ಯಾರೋ ಬೇಕಾಗಿ ಪರ್ಪಸ್ಲಿ ಮಾಡ್ತಾ ಇದ್ದಾರೆ ಅಂತ ಅದು ಏನು ಅಂತ ಯಾರು ಏನು ಅಂತ ಅಂತ ತಿಳ್ಕೊಂಡು ಅವ್ರ ಮೇಲೆ ಕ್ರಮ ತಗೋಬೇಕು. ಅದಕ್ಕೆ ಎಲ್ಲರೂ ಸೇರಿ ಡಿ ಸಿಗೆ ಎಲ್ಲ ಮೆಮೊರಂಡಮ್ ಕೊಟ್ಟು, ಈಗ ಮೆಮೊರಂಡಮ್ ಏನೋ ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ, ಇದು ಇದು ಸ್ವೀಕರಿಸಿ ಸ್ವೀಕರಿಸಿ ಜಿಲ್ಲಾಧಿಕಾರಿ ಮೇಲಧಿಕಾರಿಗೆ ಎಲ್ಲ.
ಒಂದು ಇಟ್ಕೊಳ್ಳಿ ರಮಣ, ಅವ್ರ ಕಡೆಯಿಂದ ಒಂದು ಕೊಡಿ.
ಇವತ್ತು ಕಮಿಷನರ್ ಇಲ್ಲ, ಕಮಿಷನರ್ ಇದಕ್ಕೆ ಹೋಗಿದ್ದಾರೆ ಟ್ರೈನಿಂಗ್ಗೆ ಮೈಸೂರಿಗೆ. ಅದು ಬರಲಿ, ಬಂದಮೇಲೆ ಎಲ್ಲ ಅವ್ರ ಹತ್ರ ಮಾತನಾಡಿ ಆ ಮೇಲಧಿಕಾರಿಗೆಲ್ಲ ಇದಕ್ಕೆಲ್ಲ ವರದಿ ಕೊಟ್ಟು ನಿಮಗೆ ಎಲ್ಲ ರಕ್ಷಣೆ ಮಾಡೋಕ್ಕೆ ನಾವು ಇದ್ದೀವಿ. ಆ ಮತ್ತು ಮೇಲಧಿಕಾರಿಗೂ ಹೇಳೋಣ, ಯಾರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋಕ್ಕೆ ಕ್ರಮ ತಗೊಳ್ಳೋಣ ಅಂತ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ. ಉಪಾಧ್ಯಕ್ಷರು ಎರಡು ಮಾತು.
పర్వాలేదు, మాట్లాడుతున్నా.
ಸರ್, ತೆಲುಗುలో.
అందరికీ నమస్కారము సార్. ఇది మున్సిపల్ ఆఫీస్ని ఇంకా అన్ని సౌకర్యం ఇచ్చి వాళ్ళని వర్క్ చేపిస్తా ఉన్నాము. ఎంత చేసినా చేయలేదు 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 అంటారు. ఆఫీసు సరిలేదు, మున్సిపల్ ఆఫీస్ సరిలేదు, కమిషనర్ సరిలేదు, హెల్త్ ఇన్స్పెక్టర్ సరిలేదు అంటారు. ఆడ పోయి వర్క్ చేసే వాళ్ళని కొట్టి తరుముతారు. కావాల్సిగానే సంచి చేంబర్లకు వేసేది, వీడే తీసుకునేది, పంపించేది. కమిషనర్ ఏమన్నా చె చెప్తే కమిషనర్ చెప్పి పంపించిన అని చెప్పి కమిషనర్ మీదే రివర్స్ అవుతారు. ఎట్లా సార్ వాళ్ళు వర్క్ చేసేది? వర్క్ చేసినంత వాళ్ళు ఇంకా ఒకటి డబ్బాలు చెప్తా ఉన్నారు, వర్క్ చేసాకే ఇడుస్తా లేదు. పొద్దున్న నాలుగు గంటలకి లేచి వచ్చి మంచం లేక గాలి అనక వర్షం అనక చేసినాను. వాళ్ళకి రొంచు కూడా మర్యాద మా ఇంటి రొంచు కూడా వాళ్ళ వాల్యూకే చేసుకుంటా ఉండలేదు, వాల్యూలానే తీసుకుంటా ఉండలేదు. వీళ్ళ అంతా కండంగానే చేస్తూ ఉన్నారు. వత్తు వాల్యూ అనే ఇచ్చి మాట్లాడే వాళ్ళే లేదు చింతామణిలో. ఎంత చేసినా పేరే ఉలిపిస్తా ఉండలేదు. వీళ్ళు మున్సిపల్ ఆఫీస్ని ఇంకా వచ్చి వర్క్ చేస్తూ ఉన్నారు. పొద్దున వచ్చి ఇంత పొద్దుకే లేచి వచ్చి కడి నీళ్ళు లేకుండా చేస్తూ ఉన్నారు. జనాలు వాళ్ళకి మర్యాద ఇయ్యాలని ఒక రెస్పెక్ట్ కూడా ఇచ్చలేదు సార్. మన చింతామణిలో ఏం చేసినా చేయలేదు అంటారు, మంచి చేసే పోతే చెడ్డది అంటారు. వాళ్ళు చేసే వాళ్ళు తాను ఇడురు, ఎప్పటికీ ఇట్లే ఉండాలా చింతామణి అని వాళ్ళ ఉద్దేశంలో, యాడ ఉండేది మనకే ఉండాలా అని వాళ్ళ ఉద్దేశంలో. మనం ఏం కావాలనేది అందరికీ జనాలకి సౌకర్యం చేయాలా, పారాడాకి సౌకర్యం ఉండాలా, జనాలకి సౌకర్యం కావాలా అని చేస్తూ ఉండేది. జనాలకు సౌకర్యం చేసే దాంట్లో ఇంత కిరిక్ చేస్తూ ఉన్నారు జనాలు. ఈ కిరిక్ చేసే దాంట్లో కూడా నిలబెట్టలేదు సార్.
మేము అభివృద్ధి చేస్తానే పోతాము. కిరిక్ చేసినారు ఎవరి చేతిలోనే నిలబెట్టే కయ్యలేదు సార్. సౌకర్యం చేసి వాళ్ళు కొట్ల కొట్టించుకునే కారణం ఏం సార్? వాళ్ళు ఏమైనా తప్పు చేసిండారా? తప్పు చేయలేదు కదా. మీ సౌకర్యం ఎత్తనే వాళ్ళు చేస్తూ ఉండేది, వాళ్ళ ఇంటి సౌకర్యం ఏమన్నా చేసుకుంటా ఉన్నారా? జనాల సౌకర్యమే కదా చేస్తూ ఉండేది. ఇప్పుడు సుమారు ఒక ఇరవై ఫోన్లు వచ్చింది, ఈజీ నిండిపోయింది, రోడ్లా పోతా ఉంది, రోడ్లా పోతా ఉంది అని. వాళ్ళు ఎవరు కంప్లైంట్ ఇచ్చినారో వాళ్ళ మీద ఇది యాక్షన్ తీసుకొని అని ఇంకా వాళ్ళు పోతారంట అన్నారు. పొద్దుటిని ఇంకా ఒక ఇరవై కితాలు ఫోను ఇది నిండిపోయింది, ఇంటి ముందు రోస్తా ఉంది, ఉడ్లు నిలుచుకుంటా ఉంది అని. అది చేసిండేది ఏమి? పబ్లిక్ జనాలే కదా చేసిండేది. వాళ్ళు వాపసు తీసుకొని అప్పుడు పోతాము అంటా ఉన్నారు. దానికి ఏం సార్ చేసేది? ఇంత చేస్తా ఉండేది ఎవరు? జనాలే కదా చేసేది చేసేది మళ్ళీ నేను చేయలేదు క్లీన్ చెయ్యంటే ఎట్లా వచ్చి చేస్తారు వాళ్ళు? అంతా అనిపించుకొని గ్లోజుని ఇంకా బూట్ని ఇంకా అన్నీ పెట్టుకొని చేసినాను. ఊరూరికే కమిషనర్ మీద వాళ్ళ మీద వీళ్ళ మీద నిందేసుకొని యా పని కాకుండా చేస్తే ఇట్లానే ఇది అవుతుంది అనుకుంటారు. అయితే అది మాత్రం అయ్యలేదు. యా పని చేయాలో ఆ పని చేసే చూపిస్తాము. చింతామణి మంచిది, మంచి వర్క్ కావాలా, మంచి తాలూకు కావాలా అని చేస్తూ ఉండేది. అదే పని చేసే తీర్పిచ్చి చూపిస్తాము.
ಅದಕ್ಕೆ ಕ್ರಮ ತಗೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
సార్ ಇನ್ನ ಒಂದು ಲಂಚ ಕೇಳ್ತಾರಂತೆ, ಕಮಿಷನರ್ನ ಲಂಚ ಕೊಡಿ ಅಂತ ಕೇಳ್ತಾರಂತೆ. ಅವರು ಲಂಚ ಕೊಡಿದ್ರೆ ಅದಕ್ಕೋಸ್ಕರ ಇಂತೆಲ್ಲ ಮಾಡ್ತಾ ಇರೋದು ಅವರು. ಐವತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ನನ್ಗೆ ಅದಕ್ಕೆ ಬೇಕು ಇದು ಬೇಕಂತ ಕೇಳ್ತಾರಂತೆ. ಅವ್ರು ಕೊಟ್ಟಿಲ್ಲ ಅಂತ ಹಿಂಗೆ ಮಾಡ್ತಾ ಇರೋದು ಅವರು. ಹೆಂಗ್ ಸರ್ ಕೊಡ್ಬೇಕು? ಇದೇನು ಮನೇನ, ಇದು ಅಂಗಡಿಯನ?
ಬ್ಲ್ಯಾಕ್ ಮೇಲ್ ಏನು ಬ್ಲ್ಯಾಕ್ ಮೇಲ್ ಮಾಡಿಬಿಟ್ರೆ ಭಯ ಪಟ್ಬಿಡ್ತೀವಾ? ಆ ಏನಿದೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ, ಕ್ರಮ ತಗೊಳ್ತೀವಿ.
ಹಿಂಗ ಮಾಡ್ತಾ ಇರೋದು ಅದಕ್ಕೋಸ್ಕರನೇ ಅವರು ಐವತ್ತು ಸಾವಿರ ಕೇಳಿದ್ರಂತೆ, ಇಲ್ಲ ಅಂದ್ರಂತೆ, ಅದಕ್ಕೋಸ್ಕರ ಹಿಂಗ್ ಮಾಡ್ತಾರಂತೆ.
ಹಿಂದೆಯಿಂದ ಓ ಅಂತ ಹಾರನ್ ಹಾಕ್ತಾರೆ ಸರ್. ಒಂದು ನಿಮಿಷ ಕಸ ಹಾಕೊಂಡು ಹೋಗ್ ಹೋಗ್ಬಿಡ್ತೀವಿ ಅಂದರೆ, ಇಲ್ಲಿ ನಮ್ಮ ನಡೆಯೋ, ನಿಮ್ಮ ಮಕ್ಕಳು ನಡೆಯೋ ಅಂತಾರೆ ಸರ್. ಯಾರು ಸರ್ ಹೇಳ್ಕೊಳೋದು ನಾವು?
ಆ ಥರ ಯಾವ್ಯಾವ್ದಿದೆ, ಆ ಥರ ಯಾರಾದರೂ ಆ ಥರ ಮಾಡಿದ್ರೆ ಮುಲಾಜಿಲ್ಲದೆ ಅವ್ರ ಮೇಲೆ.
ಯಾರು ಅಂತ ಗೊತ್ತಾಗಲ್ಲ ಸರ್. ಇದೇ ಹಾರನ್ ಹಾಕೋದು ಹಾಕ್ತಾ ಇರ್ತಾರೆ.
ಅಲ್ಲಲ್ಲ, ಅವನು ಯಾರು ಗಾಡಿ ಮಾಡ್ತಾನೆ ಫೋಟೋ ಇಟ್ಕೊಳ್ರಿ, ಫೋಟೋ ಇಟ್ಕೊಂಡು ಕೊಡಿ.
ಡ್ರೈವಿಂಗ್ ಮಾಡ್ತಾ ಇದ್ರೆ ಫೋಟೋ ಹೆಂಗೆ ಸರ್ ಇಟ್ಕೊಳಕ್ಕಾಗುತ್ತೆ? ಕಸ ಹಾಕ್ಕೋಬೇಕು ಅಂತ ತಾನೆ ಸರ್.
ನಮ್ಮ ವರ್ಕರ್ಸ್ಗೆ ಒಬ್ರಿಗೆ ಬಿಡ್ರಪ್ಪ, ಹೆಲ್ಪರ್ಗೆ.
ಹೆಲ್ಪರ್ ಇರ್ತಾರೆ ಸರ್, ಕಸ ಹಾಕೋತ ಇರ್ತಾರೆ ಅವರು.
ಈಗ ನಾವು ಮಾಡ್ಬೇಕಾದ್ರೆ ಒಬ್ರು ಇಬ್ಬರಿಗೆ ಮಾಡ್ಬೇಕಲ್ಲ, ಕ್ರಮ ತಗೋಬೇಕು.
ಹೆಲ್ಪರ್ ಹತ್ರ ಫೋನ್ ಕೊಡ್ಬೇಕಂದ್ರೆ ಗ್ಲೌಸ್ ಇಲ್ಲಿ ಎಲ್ಲ ಎಲ್ಲಾನು ಅಷ್ಟೇ, ಮೈನ್ ರೋಡಾಗ ಕಸ ಹಾಕ್ತಾ ಇದ್ರೆ ಯಾವ ಎಲ್ಲರೂ
ಹಾಂ, ಒಬ್ರಿಗಿಬ್ರು ಮಾಡಿ ಇನ್ನೊಬ್ರಿಗೆ ಯಾರು ಆ ಥರ ಮಾಡೋಂಗಿಲ್ಲ.
ಓ ಅಂತ ಹಾರನ್ ಹಾಕ್ತಾರೆ ಸರ್.
ಅಷ್ಟೇ ಬೈತಾ ಇದ್ದಾರೆ.
ಒಬ್ರಿಗೆ ಮಧ್ಯೆ ಇದು ಮಾಡಬೇಕು, ಮಾಡಿದ್ರೆ ಒಬ್ರು.